ನಮಸ್ಕಾರ, welcome to Kavya Somlita channel. ಯಾರ್ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋದೊಳಗಡೆ ಹೋದರೆ, ಇಲ್ಲಿ ನಾನು ಮಾರ್ಕೆಟಿಂಗ್ ಯಾವ ರೀತಿ ಅಂದರೆ ಮಶ್ರೂಮ್ನ ಯಾವ ರೀತಿ ಮಾರಾಟ ಮಾಡ್ತಾ ಇದ್ದೀನಿ ಅಂತ ಈ ವಿಡಿಯೋದಲ್ಲಿ ತೋರ್ಸೋಕೆ ಹೊರಟಿದ್ದೀನಿ. ಲಾಸ್ಟ್ ವೀಡಿಯೋದಲ್ಲೇ ಹೇಳಿದ್ದೆ, ನೆಕ್ಸ್ಟ್ ವೀಡಿಯೋದಲ್ಲಿ ಈ ಮಶ್ರೂಮ್ ಯಾವ ರೀತಿ ಸೇಲ್ ಮಾಡ್ತೀನಿ ಅಂತ ಹೇಳ್ತೀನಿ ಅಂತ. ಇಲ್ಲಿ ವಿಡಿಯೋದೊಳಗಡೆ ಬಂದರೆ ಇಲ್ಲಿ ಬಂದು ನಾನು ಫಸ್ಟು ವಾಟ್ಸಪ್ಪಲ್ಲಿ ಬ್ರಾಡ್ಕ್ಯಾಸ್ಟ್ ಅಂತ ಇರುತ್ತೆ, ಅದರಲ್ಲಿ ಹೋಗಿ ನಾನು ಸೇವ್ ಮಾಡ್ಕೊಂಡಿರೋ ನಂಬರ್ಗೆಲ್ಲ ಬ್ರಾಡ್ಕ್ಯಾಸ್ಟ್ ಆ್ಯಡ್ ಮಾಡ್ತಾಯಿದ್ದೀನಿ. ಅಂದರೆ ಏನಂದರೆ ಗ್ರೂಪ್ ಥರ ಆ್ಯಡ್ ಆಗುತ್ತೆ ಇದು, ಬಟ್ ಇಂಡಿವಿಜುವಲ್ ಆಗಿ ಮೆಸೇಜ್ ಹೋಗುತ್ತೆ. ನಾನು ಗ್ರೂಪಲ್ಲೇ ಹಾಕ್ತೀನಿ ಎಲ್ಲರಿಗೂ ಒಂದ್ಸಲಿ, ಬಟ್ ಅವ್ರಿಗೆ ಸಪ್ರೇಟ್ ಸಪ್ರೇಟಾಗಿ ಮೆಸೇಜ್ ಹೋಗುತ್ತೆ, ಅವರು ರೆಸ್ಪಾನ್ಸ್ ಸಹ ಸಪ್ರೇಟಾಗಿ ಮಾಡ್ತಾರೆ. ಆ ರೀತಿ ನಾನು ವಾಟ್ಸಪ್ಪಲ್ಲಿ ಬ್ರಾಡ್ಕ್ಯಾಸ್ಟಲ್ಲಿ ಮಾಡ್ಕೊತಾ ಇದ್ದೀನಿ. ಒಂದು 250 ಜನ ಇದ್ದಾರೆ ನನ್ನ ಹತ್ರ ಕನ್ಸ್ಯೂಮರ್ಸು, ಅಂದರೆ ಮಶ್ರೂಮ್ ತಿನ್ನೋ ಅಂಥವ್ರು. ಅವರೆಲ್ಲ ಈ ನಂಬರೆಲ್ಲ ನನಗೆ ಸಿಕ್ಕಿದ್ದು ಬಂದು ಬ್ಯಾನರ್ಸ್ ಮುಖಾಂತರ. ಅಂದರೆ ನಾನು ಇದಕ್ಕೆ ಮುಂಚೆ ವೀಡಿಯೋಗಳಲ್ಲಿ, ಪ್ರೀವಿಯಸ್ ವೀಡಿಯೋಗಳಿಗೆಲ್ಲ ಹೋಗಿ ನೋಡಿದ್ರೆ ನೀವು ಬ್ಯಾನರ್ಸ್ ಮಾಡಿಸ್ತಾ ಇದ್ದೆ ನಾನು. ಬ್ಯಾನರ್ಸ್ ಯಾವ ರೀತಿ ಅಂಟಿಸ್ತಿದ್ದೆ, ಹೇಗೆಲ್ಲ ನಾನು ಇದಕ್ಕೆ ಮುಂಚೆ ವರ್ಕ್ ಮಾಡಿದ್ದೀನಿ ಅಂತ ತುಂಬ ಹಳೇ ವೀಡಿಯೋಗಳು ವರ್ಷಾನುಗಟ್ಟಲೆ ಹಿಂದೆ ಹೋದರೆ ನೀವು ವೀಡಿಯೋಸ್ ನೋಡ್ಬೋದು. ಆ ರೀತಿ ಬ್ಯಾನರ್ಸ್ ಮಾಡಿ ಹಾಕ್ಸಿರೋದ್ರಿಂದ ನನಗೆ ಒಂದು 250 ಜನ ಕನ್ಸ್ಯೂಮರ್ಸ್ ಇದ್ದಾರೆ ನನ್ನ ಹತ್ರ ತಿನ್ನೋ ಅಂಥವ್ರು. ಅದರಲ್ಲಿ ಬಂದು ದೊಡ್ಡ ಅಂದರೆ ಲಾರ್ಜ್ ಸ್ಕೇಲಲ್ಲಿ ತೊಗೊಳೋರು, 3 kg 5 kg ಹಂಗೆ ತೊಗೊಳೋರ್ನೆಲ್ಲ ನಾನು ಇಲ್ಲಿ ತೆಗೆದುಬಿಡ್ತಾ ಇದ್ದೀನಿ. ಟಿಕ್ ಮಾರ್ಕ್ ರೈಟ್ ಮಾರ್ಕಿಂದ ತೆಗೆದುಬಿಡ್ತಾ ಇದ್ದೀನಿ. ಯಾಕೆಂದರೆ ಅವರು ನಾನು ಹೊಸಕೋಟೆಲಿ ಫಾರ್ಮ್ ಇದ್ದಾಗ ನಾನು ಅಲ್ಲಿ ಹೋಗಿ ಕೊಡ್ತಿದ್ದೆ ಅವ್ರಿಗೆಲ್ಲ. ಅಂದರೆ ನಾವು ಆನ್ the way ಬರೋವಾಗ, KR Puram ಬರೋವಾಗ ಮಧ್ಯದ ದಾರೀಲಿ ಕೊಟ್ಬಿಟ್ಟು ಬರ್ತಿದ್ದೆ. ಇವಾಗಲೂ ಅವರು ಅದೇ ಲೊಕೇಶನ್ ಕೇಳ್ತಾರೆ ಡೆಲಿವರಿ ಕೊಡಿ ಅಂತ. ಅದಕ್ಕೆ ನಾನು ಅಂಥವ್ರನ್ನೆಲ್ಲ ತೆಗೆದುಬಿಟ್ಟು ಯಾರ್ಯಾರು ನಮಗೆ ಮನೆ ಹತ್ರಕ್ಕೆ ಬಂದು ಪಿಕ್ ಮಾಡ್ಕೊಳಕ್ಕಾಗುತ್ತೋ ಅಂಥವ್ರನ್ನೆಲ್ಲ ಆ್ಯಡ್ ಮಾಡ್ತಾಯಿದ್ದೀನಿ. ಇಂಥವರೇ ನನ್ನ ಹತ್ರ ಒಂದು 250 ಜನ ಇದ್ದಾರೆ. ಇದು ಅಂದರೆ ನಾನು ಇವತ್ತಾಕಿ ನಾಳೆ ದಿನ ಬಂದಿರೋ ಕಾಂಟ್ಯಾಕ್ಟ್ಸ್ ಎಲ್ಲ ತುಂಬ ಇದಕ್ಕೋಸ್ಕರ ಎಫರ್ಟ್ ಹಾಕಿ ಮೊದಲೆಲ್ಲ ಮಾಡಿರೋ ಕಾಂಟ್ಯಾಕ್ಟ್ಸು. ಇಲ್ಲಿ ಬಂದು ಅಂಥವ್ರು 147 ಮೆಂಬರ್ಸ್ ಇದ್ದಾರೆ. ಸೊ ಅವರಿಗೆಲ್ಲ ಬಂದು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕ್ತಾಯಿದ್ದೀನಿ. ಮಶ್ರೂಮ್ ಇರೋದನ್ನು ಫೋಟೋಸ್ ಕಳಿಸಿ, ಒಂದು ಸ್ಮಾಲ್ ವೀಡಿಯೋ ಬಿಟ್ಟು ಕಳಿಸಿ, pink oyster mushroom, white oyster mushroom available ಇದೆ ಅಂತ. ಅದರಲ್ಲಿ ತುಂಬ ಜನಗೆ ಔಟ್ ಆಫ್ ಸ್ಟಾಕ್ ಅಂತ ಕಳಿಸ್ದೆ. ಇಲ್ಲಿ ಇಬ್ಬರು ಬಂದು ಬೇರೆ ಬೇರೆ ಏರಿಯಾದಲ್ಲಿ, ಅಂದರೆ first come first serve ಥರ, ಯಾರು ಫಸ್ಟು ನನಗೆ ಆರ್ಡರ್ ಪ್ಲೇಸ್ ಮಾಡ್ತಾರೋ ಅವ್ರಿಗೆ ಕೊಟ್ಬಿಡ್ತೀನಿ. ಇನ್ನು ಬೇರೆಯವ್ರಿಗೆಲ್ಲ ಔಟ್ ಆಫ್ ಸ್ಟಾಕ್ ಹೇಳ್ತೀನಿ. ಇಲ್ಲೇ ಅಕ್ಕಪಕ್ಕ ಇದ್ರೂ ಅವ್ರಿಗೆಲ್ಲ ಕೊಡೋದಕ್ಕಿಂತ ಯಾರು ಫಸ್ಟು ನನಗೆ ಆರ್ಡರ್ ಪ್ಲೇಸ್ ಮಾಡಿರ್ತಾರೋ ಅವ್ರಿಗೆ ಫಸ್ಟ್ ಕೊಡೋದು. ಅಂಥವ್ರು ಇಬ್ಬರೂ ಹತ್ರ ಇಲ್ಲ. ಒಬ್ಬರು ಬಂದು ಸೀಗೆಹಳ್ಳಿ 80 ರೂಪಾಯಿ ತೋರಿಸ್ತಾ ಇತ್ತು. ಇನ್ನೊಬ್ಬರು ಬಂದು ಪಿಂಕ್ ಆಯಿಸ್ಟರ್ ಮಶ್ರೂಮು ಜಸ್ಟ್ 1/4 kg ತೊಗೊಂಡ್ರು. ಇವ್ರಿಗೆ 90 ರೂಪಾಯಿ ಬರೀ ಎಕ್ಸ್ಪೆಂಡಿಚರ್, ಅಂದರೆ ಟ್ರಾನ್ಸ್ಪೋರ್ಟೇಷನ್ ಆಯಿತು. 80 ರೂಪಾಯಿ ಮಶ್ರೂಮ್ ಕಾಸ್ಟು. ಮಶ್ರೂಮ್ಗಿಂತ ಟ್ರಾನ್ಸ್ಪೋರ್ಟೇಷನ್ ಜಾಸ್ತಿ ಕೊಟ್ಟು ತೊಗೊಂಡೋದ್ರು. ಇವರು ಬಂದು 1 kg mushroom ಸೀಗೆಹಳ್ಳಿಲಿ 80 ರೂಪಾಯಿ ಆಯಿತು ಟ್ರಾನ್ಸ್ಪೋರ್ಟೇಷನು. ಇವೆರಡೂ ಬಂದು ಪೋರ್ಟರ್ ಬುಕ್ ಮಾಡಿ ಅಟ್ ಎ ಟೈಮು 2 ಪೋರ್ಟರ್ ಬುಕ್ ಮಾಡಿದ್ದೆ. ಒಂದು ಸೀಗೆಹಳ್ಳಿ ಹೋಗ್ತಿದೆ, ಇನ್ನೊಂದು ಯಾವುದೋ ಏರಿಯಾ ಹೋಗ್ತಾಯಿದೆ, ಅದು 90 ರೂಪಾಯಿ ದೂರದ್ದು ಪ್ಲೇಸು. 2 ವೀಲರ್ ಬೈಕು ಬುಕ್ ಮಾಡಿದ್ದೆ. ಅವರು ಲೊಕೇಶನ್ ಕಳಿಸಿದ್ರೆ ಬುಕ್ ಮಾಡಿಕೊಟ್ಬಿಡ್ತೀನಿ. ಪಿಂಕು ಮತ್ತು ಗ್ರೇ ಸೇಲ್ ಮಾಡಿದ್ದಿದ್ದು. ಇದು ಇವತ್ತಿನ ವೀಡಿಯೋ, ಅಂದರೆ 21 ಮಾರ್ಚದ ವೀಡಿಯೋ. ಇವತ್ತು ಸಹ ನಾನು ಮಶ್ರೂಮ್ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಸಹ ಪಿಂಕ್ ಮಶ್ರೂಮು, ಗ್ರೇ ಮಶ್ರೂಮು ತುಂಬ ಚೆನ್ನಾಗಿ ಸಿಕ್ತು ಅಂತ ಹೇಳ್ಬೋದು. ಡೈಲಿ ಸಿಗ್ತಾಯಿದೆ ಮಶ್ರೂಮು. ಲಾಸ್ಟ್ ಇಯರ್ ನಾನು ಮಿಸ್ಟೇಕ್ ಮಾಡಿದ್ದೇನೆಂದರೆ, ಆವಾಗ ತಾನೇ ಫಾರ್ಮು ತೆಗೆದುಬಿಟ್ಟು ಮನೇಲಿ ಸ್ಟಾರ್ಟ್ ಮಾಡಿದ್ನಲ್ಲ, ಆವಾಗ AC outlet ಈ ಕಡೆ ಮುಖ ಮಾಡಿರೋದ್ರಿಂದ ಬಿಸಿ ಗಾಳಿ ಬರ್ತಿತ್ತು. ಆಚೆಯಿಂದನೂ ಹಾಟ್ ಟೆಂಪ್ರೇಚರು ಬಿಸಿ ಇರೋದ್ರಿಂದ ಹೊರಗಡೆನೂ ಟೆಂಪ್ರೇಚರು ಪ್ಲಸ್ ಇದು AC ಗಾಳಿನೂ ಬಿಸಿ ಬಿಸಿ ಬರ್ತಾ ಇದ್ದಿದ್ದರಿಂದ ನನ್ನ ಬೆಡ್ಸೆಲ್ಲ ರೆಸ್ಪಾಂಡ್ ಆಗೋದೇ ಸ್ಟಾಪ್ ಮಾಡಿಬಿಟ್ಟಿತ್ತು. ಈ ಸಲ ಆ ಥರ ತೊಂದರೆ ಇಲ್ದಿರಂಗೆ ನಾನು ಒಂದು 3000 ಖರ್ಚಾದರೆ ಆಯಿತು, ಆ ಕಡೆ ಹಾಕ್ಸಿದ್ದು ತುಂಬ ಒಳ್ಳೇದಾಯಿತು ಅಂತ ಅಂದ್ಕೊಬೋದು. ಯಾಕೆಂದರೆ ಮಶ್ರೂಮ್ ಚೆನ್ನಾಗಿ ಡೈಲಿ ಸಿಗ್ತಾಯಿದೆ ನನಗೆ. ಡೈಲಿ ಸಿಗ್ತಾಯಿದೆ ಅಂದರೆ ಡೈಲಿ ದುಡ್ಡು ಓಡಾಡ್ತಾ ಇದ್ದಂಗೆ ಕೈಯಲ್ಲಿ. ಮಶ್ರೂಮ್ ಡೈಲಿ ಸಿಗ್ತಾಯಿದೆ ನೋಡಿ. ಈ ಥರ ಸ್ಟೆಮ್ ಇಕ್ಬಿಟ್ಟಿರುತ್ತಲ್ಲ, ಈ ಸ್ಟೆಮ್ನ ಬಂದು ನಾನು ತೆಗೆದುಬಿಡ್ತೀನಿ. ಎಷ್ಟು ಅಂದರೆ ಅವಾಗವಾಗಲೇ ತೆಗೆದುಬಿಡ್ತೀನಿ, ಆಮೇಲೆ ತೊಗೊಳೋಣ ಅಂದ್ರೂ ಮರ್ತೋಗ್ಬಿಡುತ್ತೆ. ಅದಕ್ಕೋಸ್ಕರ ಈ ವಿಡಿಯೋದಲ್ಲೇ ಹಾಕಿದ್ರು ನೋಡಿದ್ರೆ ನೀವು ಆ ಎಂಡಿಗೆ ನಾನು ತೆಗೆದುಬಿಟ್ಟೆ, ಆಮೇಲೆ ಇಲ್ಲಿಂದ ಹೊರಡೋದು. ಯಾಕೆಂದರೆ ಆಮೇಲೆ ಅಂದರೆ ಮರ್ತೋಗ್ಬಿಡ್ತೀನಿ. ಸ್ಟೆಮ್ ಉಳ್ಕೊಂಬಿಟ್ರೆ ನೆಕ್ಸ್ಟ್ ಬರಲ್ಲ, ಅದರಿಂದ ಗಟ್ಟಿ ಇರುತ್ತೆ ನೋಡಿ, ದಪ್ಪ ಗಟ್ಟಿ ಇರೋದ್ರಿಂದ ಮಶ್ರೂಮ್ ಬರಲ್ಲ. ಸೊ ನೋಡಿ ಎಷ್ಟು ಹಾರ್ಡಿದೆ ಅಂತ. ಮಶ್ರೂಮ್ ಎಲ್ಲ ತುಂಬ ಚೆನ್ನಾಗಿ ಬಂದಿತ್ತು ಇವತ್ತು, ನಿನ್ನೆಗಿಂತ ಇವತ್ತು ಜಾಸ್ತಿ ಬಂದಿತ್ತು ಅಂತ ಹೇಳ್ಬೋದು. ಮಶ್ರೂಮ್ ಎಲ್ಲ ಇವಾಗ ನಾನು ಜಸ್ಟು ವಾಟ್ಸಪ್ಪಲ್ಲಿ ಸೇಮ್ ಬ್ರಾಡ್ಕ್ಯಾಸ್ಟಲ್ಲಿ ಮೆಸೇಜ್ ಹಾಕಿ ಹಾಗೆ ಬಿಟ್ಟಿದ್ದೀನಿ. ನೋಡಬೇಕು ಸೇಲ್ ಯಾವ ರೀತಿ ಆಗುತ್ತೆ ಅಂತ ನಾಳಿನ ವೀಡಿಯೋದಲ್ಲಿ ನಾನು ನಿಮಗೆ ಅಪ್ಲೋಡ್ ಮಾಡಿ ತೋರಿಸ್ತೀನಿ. ಇವತ್ತು ಬಂದು ಬರೀ ಪಿಂಕ್ ಮಶ್ರೂಮ್ ನಿನ್ನೆ ಲಾಸ್ಟ್ ವೀಡಿಯೋದಲ್ಲಿ ನಾನು ತೋರಿಸಿದಾಗ ಒಂದು 1/4 kg ಬಂದಿತ್ತಲ್ಲ, ಇವಾಗ ಇವತ್ತಿನ ವೀಡಿಯೋದಲ್ಲಿ ಇವಾಗ ಏನು 21ನೇ ತಾರೀಕು ಮಾರ್ಚ್ ಹಾರ್ವೆಸ್ಟ್ ಮಾಡ್ತಾಯಿದ್ದೀನೋ ಇದರಲ್ಲಿ ಪಿಂಕ್ ಮಶ್ರೂಮು 350 ಗ್ರಾಮ್ ಬಂದಿತ್ತು, ಗ್ರೇ ಮಶ್ರೂಮ್ 1 kg ಬಂದಿತ್ತು. ಸೊ ಆಲ್ಮೋಸ್ಟ್ ಇವತ್ತೂ 1 kg 350 gram. ಇವಾಗ ನಾನು kg 300 ರೂಪಾಯಿ ಮಾರ್ತಾಯಿದ್ದೀನಿ ಮಶ್ರೂಮ್ನ. ಇನ್ನು ಇವತ್ತಂತೂ ಆರ್ಡರ್ ಇನ್ನೂ ಯಾವುದು ಕನ್ಫರ್ಮ್ ಆಗಿಲ್ಲ, ಜಸ್ಟ್ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದ್ದೀನಿ. ನೋಡಬೇಕು ಕನ್ಫರ್ಮ್ ಆದಮೇಲೆ ಯಾವ ರೀತಿ ಕನ್ಫರ್ಮ್ ಆಗುತ್ತೆ, ಯಾರು ಇಲ್ಲೇ ಬಂದು ತೊಗೊಂಡೋಗ್ತಾರ ಎಲ್ಲನೂ ಮುಂದಿನ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಅದ್ರ ಜೊತೆ ಲಾಸ್ಟಲ್ಲಿ ಕಾನ್ಕಬ್ ವೀಡಿಯೋ, ಅಂದರೆ ಕಾನ್ಕಬ್ ಈ ಥರ ಸೇಲ್ ಮಾಡ್ತಾಯಿದ್ದಾರೆ ಅಂದ್ಬಿಟ್ಟು ಹಾಕಿದ್ದೆ. ಅದನ್ನು ನೋಡ್ಕೊಂಡು ಒಬ್ಬರು ಕಾಂಟ್ಯಾಕ್ಟ್ ಮಾಡಿದರು. ಅವ್ರೇನು ಹೇಳ್ತಾ ಇದ್ದಾರೆ ಅಂದರೆ ಕಾಸ್ಟು ತುಂಬ ಡಿಫ್ರೆನ್ಸ್ ಇದೆ, ಜಾಸ್ತಿ ರೇಟ್ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಬಂದು ಕಾನ್ಕಬ್ಗೆ 8,000ದಿಂದ 10,000 ರೂಪಾಯಿ ಆದರೆ ರೈಟ್ ಪ್ರೈಸ್ ಅಂತೆ. ಅವರು ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತ ಹೇಳಿ, ಯಾಕೆಂದರೆ ತುಂಬ ಜನ ಗೊತ್ತಿಲ್ದಿರ ಜಾಸ್ತಿ ಜಾಸ್ತಿ ಕೊಟ್ಟು ತೊಗೊತಾರೆ ಅಂತ ಹೇಳಿದ್ರು. ಸೊ ನನ್ನ ವೀಡಿಯೋ ಮುಖಾಂತರ 8,000ರಿಂದ 10,000 ರೂಪಾಯಿ ಇದ್ದರೆ 1 ಟನ್ನಿಗೆ ಕರೆಕ್ಟ್ ರೇಟ್ ಅಂತೆ ಅದು. ಆದರೆ ಈ 8,000ರಿಂದ 10,000 ರೂಪಾಯಿ ಕೊಡೋರು ನನಗೆ ಯಾರೂ ಕಾಂಟ್ಯಾಕ್ಟ್ ಇಲ್ಲ, ನೀವು ಗೂಗಲ್ ಸರ್ಚ್ ಮಾಡ್ಕೊಬೇಕು.
ಇದು ಬಂದು ಕಾನ್ಕಬ್ಬಲ್ಲಿ ನಾನು ಮಾಡ್ತಿರೋದ್ರಿಂದ ನನಗೆ ಅದ್ರ ಬಗ್ಗೆ ಹೆಚ್ಚಿನ ಇನ್ಫಾರ್ಮೇಷನ್ ಇಲ್ಲ, ಜಸ್ಟ್ ಇರೋದನ್ನು ನಾನು ಕೊಡ್ತಾಯಿದ್ದೀನಿ. ಆಮೇಲೆ ನಾನು ಯಾವುದೇ ಕಾಂಟ್ಯಾಕ್ಟ್ ಕೊಟ್ಟರು ಯಾರದೇ ಕೊಟ್ಟರು ಪ್ರತಿಯೊಂದು ವೀಡಿಯೋದಲ್ಲೂ ಹೇಳ್ತಾ ಇದ್ದೀನಿ, ಹಣದ ವಿಚಾರವಾಗಿ ನಮಗೆ ಸಂಬಂಧ ಇರಲ್ಲ. ನೀವು ಕೊಟ್ಟಿರೋರ ಹತ್ರನೂ ನಾವೇನು ದುಡ್ಡು ಡಿಮ್ಯಾಂಡ್ ಮಾಡಲ್ಲ, ಅವರು ಪ್ರಮೋಟ್ ಮಾಡಿ ಅನ್ನೋರ ಹತ್ರನೂ ನಾವೇನು ದುಡ್ಡು ಡಿಮ್ಯಾಂಡ್ ಮಾಡಲ್ಲ. ಇರೋ ವಿಷಯನ ನಾನಿಲ್ಲಿ ಹೇಳ್ತಾ ಇರ್ತೀನಿ. ನೀವು ಕಾಂಟ್ಯಾಕ್ಟ್ ನಂಬರ್ ಕೇಳ್ತೀರಾ, ಆ ನಂಬರ್ನ ಕೊಡ್ತಿರ್ತೀನಿ. ದುಡ್ಡು ಕೊಡೋವಾಗ ನೀವು ಪರ್ಸನ್ನ ಇನ್ ಪರ್ಸನ್ ಮೀಟಾಗಿ ಅವ್ರನ್ನ ನೋಡಿ ಆ ಮೆಟೀರಿಯಲ್ ನೀವು ಪರ್ಚೇಸ್ ಮಾಡಿದ್ಮೇಲೆ ಅವ್ರಿಗೆ ಹಣ ಕೊಡೋದು ಬೆಟರು. ಗೊತ್ತಿಲ್ದಿರ ಫೇಸ್ ನೋಡ್ದಿರಂಗೆ ದುಡ್ಡುಗಳನ್ನ ಹಾಕೋದಕ್ಕಿಂತ ಅಂತ ಹೇಳ್ತಾ ಇಲ್ಲಿ ಈ ಮಶ್ರೂಮ್ನ ಯಾವ ರೀತಿ ಸೇಲ್ ಮಾಡ್ತೀನಿ ಅಂತ ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ. ಮತ್ತು ಚೆನ್ನೈ ಕಡೆಯಿಂದ ಒಬ್ಬರು ರೀಸೆಂಟಾಗಿ ಕಾಲ್ ಮಾಡಿದರು, ಮಾಡಿ ಒಂದು 300 kg distributor ಅವರು ಮಶ್ರೂಮ್ ಬೇಕಿದೆ ಅಂತ ಹೇಳಿದ್ರು. ಸೊ ಚೆನ್ನೈ ಕಡೆ ಇರೋರಾಗಲಿ ಇಲ್ಲ ಚೆನ್ನೈಗೆ ಸಪ್ಲೈ ಮಾಡ್ತೀನಿ ಅನ್ನೋರಾಗಲಿ ಕೆಳ್ಕೊಂಡ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.